ನಾವು ಬೆಳೀತಿದ್ನಲ್ಲ ಅವಾಗ, ನಮ್ಮ ಅಪ್ಪ ಎಲ್ಲ ಬೆಳೀತಿದ್ದಾಗ ಒಂಬತ್ತು ರೂಪಾಯಿಗೆ ಮಾರ್ತಿದ್ದ ಕಣಪ್ಪ ಒಂದು ಕೆ ಜಿಯ. ಎಲ್ಲ ಪುಟ್ಟಲ್ಲಿ ಹೊತ್ಕೋಗಿ ಮೈಸೂರೆಲ್ಲ ನಡ್ಕೊ ಹೋಗ್ತಿದ್ದೆ. ಅವಾಗ ಬಸ್ ಇರ್ಲಿಲ್ಲ, ನಡ್ಕೊ ಹೋಗ್ತಿದ್ವು. ಉದಯಗಿರಿ ಶಾಂತಿನಗರಕ್ಕೆಲ್ಲ ಒಂಬತ್ತು ರೂಪಾಯಿ ಮಾರ್ತಿದ್ವು ಅವರೆಕಾಯಿ ಅವಾಗ.
ಎಷ್ಟನೇ ಇಸ್ವಿಲಿ?
ತೊಂಬ ತೊಂಬ ತೊಂಬತ್ತೇಳನೇ ಇಸ್ವಿ, ತೊಂಬತ್ತೆಂಟನೇ ಇಸ್ವಿಲಿ ಮಾರ್ತಿದ್ದ ಕಣಪ್ಪ ಅವರೆಕಾಯಿನ.
ಎಷ್ಟನೇ ಇಸ್ಪೀಲ್ ಮಾಡ್ತಿದ್ರಿ?
ಇವಾಗ ನೋಡು.
ಏನೇನು ಮಾಡ್ತಿದ್ರಿ?
ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ನಿಮ್ಮ ಅಪ್ಪ ಬದುಕಿರೋನು.
ಹ್ಞೂ
ವಾವ್.
ರಕ್ಷಿತ್ಗೆ ಹಲಸಿನ ಅಂದ್ರೆ ತುಂಬ ಇಷ್ಟ. ಅವನು ಊರಿಗೆ ಹೊಂಟವನ, ಏನು ಮಾಡೋದು ಇವಾಗ?
ಯಾವ ಊರ್ಗೇನು?
ಯಾವ್ರಿಗೆ?
ಮಳವಳ್ಳಿ ಅಜ್ಜಿ ಮನೆ.
ನಾವು ಹೊಂಟೋಗ, ನಾವು ತಿನ್ಕೊಳ್ಳೋಣ ಅದನ್ನ.
ನಾವೇ ತಿನ್ಕೊಳವಾ?
ಹ್ಞೂ, ಅವನಿಗೇನು ಬೇಡ.
ಅವನು ಕೇಳ್ತಾನೆ ಇವಾಗ.
ನಮ್ಮ ಹತ್ರ ಇನ್ನೊಂದು ಅಳಸ್ಲೇನಾಯ್ತಲ್ಲ, ಅದು ಕೊಟ್ಬಿಡಮ್ಮ.
ವಿಡಿಯೋದಲ್ಲಿ ನೋಡ್ತಾನೆ ಅಂದು.
ಹಾಂ, ವೆರಿ ಗುಡ್. ಇನ್ನೊಂದು ಹಲಸಿನ ಅದಲ್ಲ, ಅದು ಅವರು ಕೊಟ್ಬಿಡೋಣ ಆಯಿತಾ ರಕ್ಷಿತ್ಗೆ.
ಹ್ಞೂ ಹ್ಞೂ ಹ್ಞೂ
ಅಮ್ಮ, ಅಜ್ಜಿ. ನಾವೇನು ಮಾಡ್ತೀವಿ ಗೊತ್ತಾ ಚಿಕ್ಕದ್ರಲ್ಲಿ ರಂಜಿತು, ನಾವು ಹಿಂಗೆ ಬಿಡಿಸಿ ತೊಳಿತೇನಿರಲ್ಲ, ಇಲ್ಲೇ ಬಿಡಿಸ್ಕ ಹಿಂಗೆ ತಿನ್ಕೊಳ್ಳೋದು, ಹಿಂಗೆ ಬಿಡಿಸ್ಕ ಹಿಂಗೆ ತಿನ್ಕೊಳ್ಳೋದು, ಹಂಗೆ ಮಾಡ್ತಿದ್ವು.
ಹ್ಞೂ
ಅವರೆಕಾಯಿ ಅಂದರೆ ನನಗೆ ತುಂಬ ಪ್ರಾಣ. ಉಪ್ಸಾರು ಮುದ್ದೆ ಮಾಡಿಕೊಟ್ಬಿಟ್ರೆ ನಮ್ಮ ಮನೆಯವರು ಒಂದು ಮುದ್ದೆ ಬಾರಿಸ್ಬಿಡ್ತೀನಿ ಹಿಂಗೆ ಸೂಪರಾಗಿ ಮಾಡಿಕೊಡ್ತಾರೆ. ಬಾತ್ ಆದಮೇಲೆ ನೆಕ್ಸ್ಟು ತುಂಬ ಪ್ರಾಣ. ಒಂದು ಅರ್ಧ ಹೋಳು ನಾಳೆ ತಿಂದ್ಬಿಡ್ತೀನಿ ಹಂಗೆ ಕಟ್ ಮಾಡಿ.
ರಂಜಿತ್.
ನಮ್ಮ ಮನೆಯವರು ಬಾತ್ ಮಾಡ್ತಿದ್ದಾರೆ ನೋಡಿ ಸ್ನೇಹಿತರೆ.
ಇಟೀಗ.
ಅವರೆಕಾಳು ಹಾಕಿ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಬಾತು ಸ್ನೇಹಿತರೆ. ಇದ್ದಾರೆ ನೋಡಿ ನಮ್ಮ ಮನೆಯವರು, ತುಂಬ ಚೆನ್ನಾಗಿರುತ್ತೆ.
ಡ್ಯಾಡಿ, ಒಂದು ಕೆ ಜಿಗೆ ಎಷ್ಟು?
ರಂಜಿತು, ಒಂದು ಕೆ ಜಿ ಅವರೆಕಾಯಿ ಇವಾಗ ಅರವತ್ತು ರೂಪಾಯಿ ಆಗದ. ನಾವು ಬೆಳೀತಿದ್ನಲ್ಲ ಅವಾಗ, ನಮ್ಮ ಅಪ್ಪ ಎಲ್ಲ ಬೆಳೀತಿದ್ದಾಗ ಒಂಬತ್ತು ರೂಪಾಯಿಗೆ ಮಾರ್ತಿದ್ದ ಕಣಪ್ಪ ಒಂದು ಕೆ ಜಿಯ. ಎಲ್ಲ ಪುಟ್ಟಲ್ಲಿ ಹೊತ್ಕೋಗಿ ಮೈಸೂರೆಲ್ಲ ನಡ್ಕೊ ಹೋಗ್ತಿದ್ದೆ. ಅವಾಗ ಬಸ್ ಇರಲಿಲ್ಲ, ನಡ್ಕೊ ಹೋಗ್ತಿದ್ವು. ಉದಯಗಿರಿ ಶಾಂತಿನಗರಕ್ಕೆಲ್ಲ ಒಂಬತ್ತು ರೂಪಾಯಿ ಮಾರ್ತಿದ್ವು ಅವರೆಕಾಯಿ ಅವಾಗ.
ಎಷ್ಟನೇ ಇಸ್ವಿಲಿ?
ತೊಂಬ ತೊಂಬ ತೊಂಬತ್ತೇಳನೇ ಇಸ್ವಿ, ತೊಂಬತ್ತೆಂಟನೇ ಇಸ್ವಿಲಿ ಮಾರ್ತಿದ್ದ ಕಣಪ್ಪ ಅವರೆಕಾಯಿನ.
ಎಷ್ಟನೇ ಇಸ್ಪೀಲ್ ಮಾಡ್ತಿದ್ರಿ?
ಇವಾಗ ನೋಡು.
ಏನೇನು ಮಾಡ್ತಿದ್ರಿ?
ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ನಿಮ್ಮ ಅಪ್ಪ ಬದುಕಿರೋನು.
ಹ್ಞೂ ಅಲ್ಲ
ಡ್ಯಾಡಿ, ಅಳಸ್ಲೇನು ಎಷ್ಟಕ್ಕೆ ಮಾಡಿದ್ರಿ?
ಹಲಸು ನಾವು ಮೈಸೂರಿಗೆ ಹೋಗಿದ್ನಲ್ಲ, ತಗೊಬಂದೆ ನೂರೈವತ್ತು ರೂಪಾಯಿ ಒಂದಕ್ಕೆ, ಎರಡು ತಂದಿದ್ದೀನಿ. ಹ್ಞೂ ಹ್ಞೂ ಒಟ್ಟಿಗೆ ಮುನ್ನೂರು ರೂಪಾಯಿ ಎರಡಕ್ಕೆ.
ಎರಡಕ್ಕೂ ಒಟ್ಟೆಷ್ಟು?
ಆವಾಗೆಲ್ಲ ನಾವು ಮರದಲ್ಲಿ ಹೋಗಿ ಫ್ರೀ ಕಟ್ಕೊ ಮಾಡ್ಕೊ ಕಟ್ಕೊ ಬರ್ತಾಯಿದ್ದೋ ಹೊಲದಲ್ಲಿ. ಅಲ್ಲಿ ನಮ್ಮ ಗದ್ದೆ ಇದೆಯಲ್ಲ, ಅದರ ಪಕ್ಕ ಒಬ್ಬರು ಮರ ಹಾಕಿದ್ರು.
ಹ್ಞೂ
ಅವರು ಕಟ್ಕೋಗು ಮರ ಸ್ವಾಮಿ ಅಂತ ಇದ್ರು. ಚಿಕ್ಕ ವಯಸ್ಸಲ್ಲಿ ನಾವು ಹಸು ಮೇಯಿಸ್ಬೇಕಾದ್ರೆ, ಆಡು ಮೇಯಿಸ್ಬೇಕಾದ್ರೆ ಎಲ್ಲ ಕಟ್ಕೋಗು ತಿನ್ನಿ ಮನೇಲಿ ಅಂದ್ಬಿಟ್ಟು ಕೊಡ್ತಾಯಿದ್ರು ಫ್ರೀ ಅವಾಗ. ಇವಾಗ ನೋಡು ನೂರೈವತ್ತು ರೂಪಾಯಿ ಒಂದು ಹಣ್ಣಿಗೆ, ಆಯಿತಾ?
ಹ್ಞೂ
ಹ್ಞೂ ಅಕ್ಕಿ ಹಾಕ್ತಿದ್ದಾರೆ ನಮ್ಮ ಮನೆಯವರು. ನ್ಯೂಸ್ ಪೇಪರ್ ಇಷ್ಟನಾ?
ಡ್ಯಾಡಿ, ಅಳಸ್ಲೇನ್ ಕುಯ್ಯುವಾಗ ಎಣ್ಣೆ ಏನಕ್ಕೆ ಬಳಸ್ತಾರೆ?
ಅದು ಹಿಂಗನ್ನು ಅಂಟ.
ಎಣ್ಣೆ ಏನಕ್ಕೆ ಬಳಸ್ತಾರೆ ಅಂದರೆ, ಇಲ್ಲಿ ಹಾಲು ಬರುತ್ತೆ, ಹಾಲು
ಹ್ಞೂ
ಅಂಟು ಅಂಟು ಅನ್ರಿ.
ಅಂಟಬಾರ್ದು, ಕೈಗೆ ಅಂಟಾಗುತ್ತೆ, ಅದಕ್ಕೆ ನಾವು ಆ ಥರ ಎಣ್ಣೆ ಬಡ ಬಿಡಿಸ್ತೀವಿ.
ಹ್ಞೂ ಡ್ಯಾಡಿ, ಇವತ್ತು ಯಾವ ವಾರ?
ಹ್ಞೂ.
ಇವತ್ತು ಬುಧವಾರ, ತಾರೀಕು ಏಳು.
ಮೇ ತಿಂಗಳು ಏಳು ನೆನಪು.
ವಾವ್.
ರಕ್ಷಿತ್ಗೆ ಹಲಸಿನ ತುಂಬ ಇಷ್ಟ. ಅವನು ಊರಿಗೆ ಹೊಂಟವನ, ಏನು ಮಾಡೋದು ಇವಾಗ?
ಯಾವ ಊರ್ಗನು?
ಯಾವ ಊರಿಗೆ?
ಮಳವಳ್ಳಿ ಅಜ್ಜಿ ಮನೆ.
ನಾವು ಹೊಂಟೋಗ, ನಾವು ತಿನ್ಕೊಳ್ಳೋಣ ಅದನ್ನ.
ನಾವೇ ತಿನ್ಕೊಳವಾ?
ಹ್ಞೂ, ಅವನಿಗೇನು ಬೇಡ.
ಅವನು ಕೇಳ್ತಾನೆ ಇವಾಗ.
ನಮ್ಮ ಹತ್ರ ಇನ್ನೊಂದು ಅಳಸ್ಲೇನಾಯ್ತಲ್ಲ, ಅದು ಕೊಟ್ಬಿಡಮ್ಮ.
ವಿಡಿಯೋದಲ್ಲಿ ನೋಡ್ತಾನೆ ಅನ್ರಿ.
ಹಾಂ, ವೆರಿ ಗುಡ್. ಇನ್ನೊಂದು ಹಲಸಿನ ಹಣ್ಣದಲ್ಲ, ಅದು ಅವರು ಕೊಟ್ಬಿಡೋಣ ಆಯಿತಾ ರಕ್ಷಿತ್ಗೆ.
ಹ್ಞೂ ಹ್ಞೂ ಹ್ಞೂ
ಅಮ್ಮ, ಅಜ್ಜಿ, ತಾತ ಎಲ್ಲ ತಿಂದೈತಾ?
ಹ್ಞೂ
ಹ್ಞೂ ತುಂಬ ತುಂಬ ಸೂಪರಾಗೈತೆ ಹಲಸಿನ ಹಣ್ಣು.
ಹ್ಞೂ.
ಆ ಸಖತ್ತಾಗೈತೆ
ಅವರು ಕಾಣಲಿ ರಜಿತ.
ನೋಡು, ಸೂಪರ್.
ಹ್ಞೂ.
ಅದಕ್ಕಿಂತ ಚೆನ್ನಾಗೈತೆ ಕಣ ಇದು. ಹೋದ್ಸಲ ತಂದಿದ್ದಲ್ಲ,
ಹ್ಞೂ
ಗೋಪಾಲ ಸ್ವಾಮಿ ಗಂಡ.
ಅದಕ್ಕಿಂತ ದೊಡ್ಡ ಕಣ ಇದು. ಇವಾಗ ಸ್ವೀಟಾಗೈತೆ, ತಿಂತಿರೋದು ಆಯಿತಾ? ಇಲ್ಲಿ ನೋಡು, ಈ ಥರ ಹಾಲೆಲ್ಲ ಇರುತ್ತೆ, ಈ ಥರ ತೆಗಿಬೇಕು.
ಹ್ಞೂ
ನಾವು ಚಿಕ್ಕ ವಯಸ್ಸೆಲ್ಲ ಕಲ್ತಿರೋದು ನಾನು ಇವೆಲ್ಲ. ಅದಕ್ಕೆ ನೀವು ಕಲ್ತ್ಕೊಳ್ಳಿ ಮುಂದಕ್ಕೆ ಯಾವ ಥರ ಕಟ್ ಮಾಡೋದು, ಯಾವ ಥರ ತಿನ್ನೋದು.
ಬರೀ ಕೈ ಮಾತ್ರ.
ನೋಡಿ, ಈ ಥರ ಕಟ್ ಮಾಡಿ ಈ ಥರ ತೆಗಿಬೇಕು, ಆಯಿತಾ?
ಹ್ಞೂ
ಅದು ಅಳತೆ ಅದು ಅಂತ ಅಂದ್ರಿ ಸರಿಯಾಗಿ.
ಆಗ ನಿಮ್ಗೆ ಫ್ರೀಯಾಗಿ ನೋಡಿ ಈ ಥರ, ನೋಡಿ ಈ ಥರ ಈ ಥರ ಈ ಥರ ಎಲ್ಲ ಮಾಡಿ, ಆಯಿತಾ? ಈ ಥರ ಎಲ್ಲ ಕಟ್ ಮಾಡಿ ನೀವು ಹಲಸಿನ ಮುಡ್ಚಿ ಕಟ್ ಮಾಡಿ ತಿನ್ನಬೇಕು, ಆಯಿತಾ?
ಹ್ಞೂ
ಹ್ಞೂ, ಈಗ ಸ್ಟಾಪ್ ಕೊಡು, ಈಗ ರೆಡಿ ಮಾಡಿ
ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಮಾಡಿಕೊಟ್ರೆ ಕ್ಲೀನಾಗಿ ನಮ್ಮ ಮನೇಲಿ ಬಿಡಿಸಿ ಹುಡುಗರಿಗೆಲ್ಲ ಕೊಡ್ತಾರೆ. ಈ ಥರ ಎಲ್ಲ ಕಟ್ ಮಾಡೋದು ನಾವು ಚಿಕ್ಕ ವಯಸ್ಸಲ್ಲೇ ಕಲ್ತಿದ್ದು. ಒಂಬತ್ತ ಎಂಟನೇ ಇಸ್ವಿಯಿಂದಲೇ ನಾನು ಕನ್ನ ಹಳ್ಳಿ ಕೆಲಸ ಎಲ್ಲ ಕಲ್ತ್ಕೊಂಡು ಬಂದಿರೋದು. ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಮಾಡ್ತಾಯಿದ್ದೀನಿ ನಾನು. ನೋಡಿ ಸ್ನೇಹಿತರೆ, ಈ ಥರ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡಿ ನೀವು ಎಲ್ಲರೂ ನೋಡಿ ನಮ್ಗೆ ಆಶೀರ್ವಾದ ಮಾಡಬೇಕು ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಒಳ್ಳೆಯದಾಗಲಿ ನಿಮಗೆ ನಮಗೆಲ್ಲ.
ಕಂಪ್ಲೀಟ್ ವಿಡಿಯೋ ಮಾಡಿ.
ಕಂಪ್ಲೀಟಾಗಿ ವಿಡಿಯೋ ನೋಡಿ ಸ್ನೇಹಿತರೆ. ಧನ್ಯವಾದಗಳು. ಆ ಸೂಪರ್ ಆಗೈತೆ ಹಲಸಿನ, ನನಗೆ ತುಂಬ ಇಷ್ಟ. ನೋಡಿ, ನಮ್ಮ ಮನೆಯವ್ರು ತೊಳೆದು ಬಾಯಿಗೆ ಹಾಕಿದ್ದಾರೆ. ಅವ್ರು ದೇವರು ಆಯುಸ್ಸಲ್ಲೇ ಕೊಟ್ಟು ಚೆನ್ನಾಗಿಟ್ಟಿರಲಿ, ಶುಭವಾಗಲಿ. ನೋಡಿ ಸ್ನೇಹಿತರೆ, ನಾನು ಈ ಥರ ಬಿಡಿಸ್ತಾ ಇದ್ದೀನಿ.
ಸ್ನೇಹಿತರ, ಡ್ಯಾಡಿ ಇಷ್ಟನ್ನೆಲ್ಲ ಕಟ್ ಮಾಡಿ ಮಡಗಿದ್ದಾರೆ, ನೋಡ್ತಾ ಇರ್ಬೋದು.
ಆನಾಗಿದೆಯಾ?
ಹ್ಞೂ.
ಹ್ಞೂ, ಹಂಗೆ ಮಾತಾಡ್ಬೋದು. ನಾವು ಕಲಿತೀವಿ ಅಂತ ಹೇಳ್ಬೇಕು ಹಂಗೆ.
ಅಲ್ಲ, ಈಗ
ನಮ್ಮ ಮಮ್ಮಿ ಎಲ್ಲ ಬಿಡಿಸಿ ರೆಡಿ ಮಾಡ್ತಿದ್ದಾರೆ ಸ್ನೇಹಿತರ.
ನಾವೇನು ಮಾಡ್ತೀವಿ ಗೊತ್ತಾ ಚಿಕ್ಕದ್ರಲ್ಲಿ ರಂಜಿತು, ನಾವು ಹಿಂಗೆ ಬಿಡಿಸಿ ತೊಳಿತೇನಿರಲ್ಲ, ಇಲ್ಲೇ ಬಿಡಿಸ್ಕೊ ಹಿಂಗೆ ತಿನ್ಕೊಳ್ಳೋದು, ಹಿಂಗೆ ಬಿಡಿಸ್ಕೊ ಹಿಂಗೆ ತಿನ್ಕೊಳ್ಳೋದು, ಹಂಗೆ ಮಾಡ್ತಿದ್ವು ಅಷ್ಟು ನಾವು ಹಂಗೇನೆ ಅವಾಗೆಲ್ಲ.
ಹ್ಞೂ ಏನಕ್ಕೆ?
ನೀರು ತೊಂದರೆ
ಈಗ ಮಮ್ಮಿ ಎಲ್ಲ ಬಿಡಿಸಿ ಕ್ಲೀನಾಗಿ ಕೊಡ್ತಾರೆ.
ಆ ನೀರು ತೊಂದರೆ
ಆವಾಗ ನಾವೆಲ್ಲ ಇಲ್ಲೇ ಹಿಂಗೆ ಹಿಂಗೆ ಬಿಡ್ಸ್ಕೊ ಬಿಡ್ಸ್ಕೊ ತಿನ್ಕೊಳ್ಳೋವು. ಪಂಚ ಪ್ರಾಣ ನಮಗೆ ಹಲಸಿನ, ಅವರೆಕಾಯಿ, ಅವರೆಕಾಳು ಸಾಂಬಾರು, ಉಪ್ಪು ಸಾಂಬಾರು, ಮುದ್ದೆ ಸಾಂಬಾರು, ಕಿರ್ಕಿರೆ ಸಾಂಬಾರು, ಎಲ್ಲ ಸೊಪ್ಪು ಬೆಳೆದೀನಿ ಕಣಪ್ಪ.
ಹಸಿ ಅವರೆಕಾಯಿ ಹಸಿ ಅವರೆಕಾಯಿ ಈಗೆಲ್ಲ ಸೈಟಲ್ಲಿ ಹಾಕೋಣ.
ಮೂಲಂಗಿ, ಬೀನಿಸು, ಆಲೂಗೆಡ್ಡೆ, ಎಲ್ಲ ಥರ ಸೊಪ್ಪು ಬೆಳೆದಿದ್ದೀನಿ ಚಿಕ್ಕವನಾಗಿದೆ ಅವಾಗ ಸ್ಕೂಲ್ ಬಿಟ್ಟಿದ್ನಲ್ಲ ಅವಾಗ.
ಡ್ಯಾಡಿ, ಯಾವ್ಯಾವ ಅನಿಮಲ್ಸ್ ಹಾಕಿದ್ರಿ ನೀವು?
ಅನಿಮಲ್ಸ್ ಅಂದರೆ ಪ್ರಾಣಿಗಳು ತಾನೇ.
ಹ್ಞೂ
ಆವಾಗ ನಾವು ಹಸು ಗದ್ದೆ ಉಳ್ತಿದೆ, ಹೊಲ ಉಳ್ತಿದೆ, ಆಯಿತಾ.
ಹ್ಞೂ ಹ್ಞೂ
ಅದಾದ ಮೇಲೆ ಆಡು ಆಡು
ನಾಡ ಸೈಡು
ಹ್ಞೂ
ಆಡು ಅಂದರೆ ನಿಮಗೇನಂತಾರೆ ನಂಗೆ ಗೊತ್ತಿಲ್ಲ, ನಾನು ಓದಿಲ್ಲ ಜಾಸ್ತಿ. ನಾವೆಲ್ಲ ಆಡು ಅಂತಿದ್ದೋ,
ಗೋಟ್ ಗೋಟನ್ನು
ಹ್ಞೂ
ಆಯಿತಾ.
ಕುರಿ
ಆಡು ಮೇಯಿಸ್ತಿದ್ದೋ, ಕುರಿ ಸಾಕಿದೋ. ಕೋಳಿಗಳು ಮಾತ್ರ ಇಷ್ಟಿಷ್ಟು ಸಾಕ ಸಾಕಂದು ಮೊಟ್ಟೆ ಎಲ್ಲ ಹಂಗೆ ಹಿಂಗೆ ಕುಡ್ಕತಾ ಇದೆ. ಮೊಟ್ಟೆ ಇಕ್ಕಿದಾಗ ನಾಟಿ ಕೋಳಿ,
ನಾಟಿ ಕೋಳಿ.
ಹ್ಞೂ
ನಾಟಿ ಕೋಳಿ ಸಾಂಬಾರು ಅಂದ್ರೆ ಪ್ರಾಣ ಇನ್ನೂ ಇವ ನನಗೆ, ಆಯಿತಾ. ಎಲ್ಲ ಸಾಕ್ತಾಯಿದ್ದ ನಾಟಿ ಕೋಳಿ.
ಅಳಸ್ಲೆನ್ಸ್ ಅಳಸ್ಕೊಂಡು ತಿಂತನಾ?
ಹ್ಞೂ ನಾಟಿ ಕೋಳಿ ಸಾಂಬಾರು, ರಾಗಿ ಮುದ್ದೆ ಹಂಗೆ ಹೊಡಿತಾಯಿದ್ರೆ ಹಂಗೆ ಠಕ್ ಠಕ್ ಅಂತ ಒಂದೊಂದು ಮುದ್ದೆ ಎರಡು ಮುದ್ದೆ ಜಡಿತಾಯಿದ್ದೋ. ತರಕಾರಿ ಬಾತು, ಅವರೆಕಾಳು ಬಾತು ಸೂಪರಾಗಿದೆ ಸ್ನೇಹಿತರೆ. ಬಾತ್ ಇಷ್ಟ ರಕ್ಷಿತ, ನನಗೆ ಬಾತ್ ಇಷ್ಟ ಇಲ್ಲ, ಮುದ್ದೆ ಇಷ್ಟ, ಉಪ್ಸಾರು ಇಷ್ಟ, ಹಲಸಿನ ಇಷ್ಟ. ಟೈಮ್ ತಿಂತೀನಿ, ಸ್ವಲ್ಪ ಹಾಕಿದ್ದಾರೆ ನಮ್ಮನೆಯವರು.
ಮೂರು ಟೈಮ್ ತಿಂತಾರೆ, ಮೂರು ಟೈಮ್ ತಿನ್
ಬಲ ಉಪ್ಸಾರು ಮುದ್ದೆ ಮಾಡಿಕೊಟ್ಟಿದ್ದಾರೆ ನಮ್ಮ ಮನೆಯವರು. ನಾವು ರಂಜಿತ್ ನಾವು ಮುದ್ದೆ ತಿಂತಾ ಇದ್ದೀವಿ. ಅವನು ಗುಳುಕ್ ಮಾಡಿ ತಿನ್ನಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಚೆನ್ನಾಗೈತಾ? ಹ್ಞೂ ಚೆನ್ನಾಗೈತಪ್ಪ. ಹ್ಞೂ ಮುದ್ದೆ ತಿನ್ನಬೇಕು ಗಟ್ಟಿ, ತೋಳಕ್ಕೆ ಬಲ, ಜೀವಕ್ಕೆ ತಂಪು, ರಾಗಿ ಮುದ್ದೆ. ಗೊತ್ತಾಯ್ತಾ? ಹಾಂ.